ಇಂದಿನ ಮಕ್ಕಳ ಮನಸ್ಸಿನಲ್ಲಿ ಬಿತ್ತಬೇಕಾದ್ದು ಕಾವ್ಯ ಪ್ರೇಮ, ಪಠ್ಯೇತರ ಕುರಿತು ರಚಿಸಬೇಕು ಎಂದು ಶಿರ್ಸಿಯಲ್ಲಿ ಹಿರಿಯ ಕವಿ, ಸಾಹಿತಿ ಜಯಂತ ಕಾಯ್ಕಿಣಿ ಹೇಳಿದರು. ಇಲ್ಲಿನ ಮಮತಾ ಟ್ರಸ್ಟ್, ಲಯನ್ಸ್ ಕ್ಲಬ್, ಅಂಕುರ್ ಸಾಹಿತ್ಯ ವೇದಿಕೆ ಸಹಕಾರದಲ್ಲಿ ಹಮ್ಮಿಕೊಂಡ ಹೊಸ ಹೊಸಿಲು ಹೊಸ ಫಸಲು ಉದ್ಘಾಟಿಸಿ ಮಾತನಾಡಿದರು. ಕಾವ್ಯ ಪ್ರೇಮ ಎಂದರೆ ಜೀವನ ಪ್ರೇಮ. ಕಾವ್ಯ ಪ್ರೇಮ ಎಂದರೆ ಕೆಲವರಿಗಷ್ಟೇ ಎಂದಿಲ್ಲ. ಇದರಲ್ಲಿ ಆಸಕ್ತಿ ಹೊರಟು ಹೋದರೆ ಅರ್ಥವಿಲ್ಲ. ಜೀವನ ಪ್ರೀತಿ ಹೆಚ್ಚಿಸುವುದು ಕಾವ್ಯ, ಕಲೆಯ ಉದ್ದೇಶ ಎಂದರು. ಕವಿತೆ, ಕಥೆ, ಕಲೆ ಬದುಕಿನ ಕಿಟಕಿ. ಎಲ್ಲದಕ್ಕೂ ಅರ್ಥ ಹುಡುಕಬೇಕಿಲ್ಲ. ಕಲೆ ಎಂದರೆ ಅದೊಂದು ಅನುಭವ. ಕಾವ್ಯದ ಪ್ರೀತಿಗೆ ಇಂಬು ಕೊಡಬೇಕು. ಅದು ಕಾಲೇಜು ಹೊತ್ತಿನಲ್ಲಿ ಆಗಬೇಕಾದ್ದು ಎಂದರು.
ಹೊರಗಡೆ ಇರೋ ಮಕ್ಕಳಿಗೂ ನಮಸ್ಕಾರ. ಮತ್ತು ಮಮತಾ ಮೇಡಮ್, ಮಮತಕ್ಕ ಅವರ ನೆನಪು ನನಗೆ ಸದ್ಯ ಈ ಒಂದು ಸಂದರ್ಭದಲ್ಲಿ ಸೂಕ್ತವಾದದ್ದು ಅಂದರೆ ನನ್ನ ಪ್ರೀತಿಯ ಗೆಳೆಯ ರಾಜು ಇವತ್ತು ಬೆಳಿಗ್ಗೆ ನನಗೆ ಮಮತಕ್ಕನ ಬಗ್ಗೆ ಒಂದು ಸಣ್ಣ ಪದ್ಯ ಅವನು ಬರೆದಿದ್ದು ಕಳಿಸಿದ್ದ. ಭಾಳ ಆ ಪದ್ಯದಲ್ಲಿ ಶಬ್ದಗಳಿಗಿಂತ ಜಾಸ್ತಿ ಮೌನ ಇದೆ. ಅದನ್ನು ಅವನು ಜಾಸ್ತಿ ಇಲ್ಲ, ಅದು ಎರಡೇ ಸಾಲು. ಅವನ ಪದ್ಯಗಳು ಯಾವತ್ತೂ ಕಿರಿದಾಗೇ ಇರ್ತವೆ. ಅದನ್ನು ಅವನೇ ಓದಿದರೆ ಅದು ಬಹಳ ಸೂಕ್ತವಾದ ಒಂದು ಮುಡಿಪು ಮಮತಕ್ಕನಿಗೆ ಅಂತ ಅನಿಸ್ತದೆ.
ಕೃತಿಯ ಕುರಿತು ಪಾಲ್ಗುಣಗೌಡ ಅಚವೆ, ಬರೆಯುವುದರ ಮೂಲಕ ತಿಳಿದುಕೊಳ್ಳಬೇಕು. ತಿಳಿದಿದ್ದನ್ನು ಬರೆಯುವುದಲ್ಲ. ಕವಿತೆ, ಸಾಹಿತ್ಯ ಅರ್ಥವಾಗುವುದಕ್ಕಿಂತ ಅನುಭವ ಆಗಬೇಕು ಎಂದರು. ವೇದಿಕೆಯಲ್ಲಿ ರವಿ ನಾಯಕ್, ಗುರುರಾಜ್ ಹೊನ್ನಾವರ್, ಪ್ರಭಾಕರ್ ಹೆಗಡೆ, ಮೋಹನ್ ಭರಣಿ ಇದ್ದರು. ಮುಕ್ತಾ ನಾಯಕ್ ಹಾಡಿದರು. ಭವ್ಯ ಹಳೆಯೂರು ನಿರ್ವಹಿಸಿದರು. ಮನೋಹರ್ ಮಲ್ಮನೆ ವಂದಿಸಿದರು. Nudisiri news desk, Honnavar.